ಹಾಯ್ ಫ್ರೆಂಡ್ಸ್, ಗೃಹ ಪಾಕಶಾಲೆಗೆ ಎಲ್ಲರಿಗೂ ಸ್ವಾಗತ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೆ ಹೊಸದಾಗಿ ಯಾರು ನನ್ನ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇವತ್ತು ನಾನು ಒಂದು ಸೂಪರ್ ಆಗಿರುವಂಥ ರೆಸಿಪಿ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ಕೇಸರ್ ಬಾದಾಮ್ ಮಿಲ್ಕ್ ಪೌಡರ್ನ ಯಾವ ರೀತಿಯಾಗಿ ಮಾಡೋದು ಅಂತ ಹೇಳ್ಕೊಡ್ತೇನೆ. ಇದನ್ನು ಮಕ್ಕಳಿಗೆ ಕೊಡೋದ್ರಿಂದ ತುಂಬಾ ಅಂದರೆ ತುಂಬಾ ಒಳ್ಳೆಯದು, ಮಕ್ಕಳ ಬೆಳವಣಿಗೆಗೆ ತುಂಬ ಸಹಾಯ ಮಾಡುತ್ತೆ. ಆದಷ್ಟು ನೀವು ಹೊರಗಡೆ ತಂದುಬಿಟ್ಟು ಮಕ್ಕಳಿಗೆ ಪೌಡರ್ನ ಹಾಕಿ ಕೊಡೋದಕ್ಕಿಂತ ಈ ರೀತಿ ಮನೆಯಲ್ಲೇ ಮಾಡಿಕೊಟ್ರೆ ಆರೋಗ್ಯಕರವಾಗಿರುತ್ತೆ. ನಾವೇ ಮಾಡಿರೋದ್ರಿಂದ ನಮಗೆ ತುಂಬ ವಿಶ್ವಾಸ ಕೂಡ ಇರುತ್ತೆ, ಇದು ತುಂಬ ಹೆಲ್ತಿಯಾಗಿರುತ್ತೆ ಅಂತ. ಸೊ ಬನ್ನಿ, ಇದು ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಬಟ್ಲು ಬಾದಾಮಿಯನ್ನು ಹಿಂದಿನ ದಿನ ರಾತ್ರಿ ನೆನೆಸಿಟ್ಕೊಂಡಿದ್ದೆ. ಅದಾದ ನಂತರ ಈ ಸಿಪ್ಪೆಯನ್ನು ಬಿಚ್ಕೊಳ್ತಾ ಇದ್ದೀನಿ. ಸಿಪ್ಪೆ ಬಿಸದೇ ಇದ್ದರೆ ನೀವು ಸಿಪ್ಪೆ ಬೇಡ ಅಂದರೆ ಅಷ್ಟೇ ನೆನೆಸಿಟ್ಕೊಳ್ಳಿ, ಇಲ್ಲ ಸಿಪ್ಪೆ ಇದ್ದರೂ ಪರವಾಗಿಲ್ಲ ಅನ್ನೋದಾದರೆ ನೀವು ಹಾಗೆ ನೆನೆಸಿಡ್ದೇ ಕೂಡ ಮಾಡ್ಕೋಬೋದು. ಆ ಸಿಪ್ಪೆ ಮೇಲೆ ಎಲ್ಲ ತೇಲುತ್ತಲ್ವ, ಸೊ ಕೆಲವು ಮಕ್ಕಳು ಕುಡಿಲಿಕ್ಕೆ ಇಷ್ಟಪಡಲ್ಲ. ಅದಕ್ಕೋಸ್ಕರ ಆ ಸಿಪ್ಪೆಯನ್ನೆಲ್ಲ ತೆಗೆದುಬಿಟ್ಟು ಇದನ್ನು ಒಂದು 2 ದಿನ ನೆರಳಲ್ಲಿ ಒಣಗಿಸ್ತಾ ಇದ್ದೀನಿ. ಆದಷ್ಟು ಸ್ವಲ್ಪ ನೀಟಾಗಿ ಒಣಗಿದ ನಂತರ ಒಂದು ಪಾತ್ರೆಗೆ ಹಾಕ್ಕೊಂಡ್ಬಿಟ್ಟು ಇದನ್ನು ಹುರ್ಕೋಬೇಕು. ಯಾವ ರೀತಿ ಹುರಿಬೇಕಂದರೆ ಇದು ಸೌಂಡ್ ಬರಬೇಕು, ಅಷ್ಟು ಕಟ್ಗಾಗಿ ಹುರಿಬೇಕು. ಮುರಿದ ತಕ್ಷಣ ಈಸಿಯಾಗಿ ಮುರಿಬೇಕು, ಅಲ್ಲಿವರೆಗೂ ಹುರಿಬೇಕಾಗುತ್ತೆ. ಇದು ನೆನೆಸಿಟ್ಟಿರೋದ್ರಿಂದ ಆದಷ್ಟು ನೀಟಾಗಿ ಹುರ್ಕೊಳ್ಳಿ, ಯಾಕಂದರೆ ಸ್ವಲ್ಪ ಹಸಿ ಹಸಿ ಆಗಿದ್ದರೆ ನೀವು ಮಾಡಿರುವಂಥ ಪೌಡರೆಲ್ಲ ಹಾಳಾಗೋಗುತ್ತೆ. ಅದಕ್ಕೋಸ್ಕರ ನೀಟಾಗಿ ಆದಷ್ಟು ಲೋ ಫ್ಲೇಮಲ್ಲಿ ಒಂದು 5ರಿಂದ 10 ನಿಮಿಷ ಈ ರೀತಿಯಾಗಿ ಹುರ್ಕೋಬೇಕು. ಇದ್ರ ಜೊತೆ ನಾನು ಮತ್ತೆ ಬೇರೆ ಏನೋ ಮಿಕ್ಸ್ ಮಾಡ್ತಾಯಿದ್ದೀನಿ, ಸೊ ಅದನ್ನು ಕೂಡ ಲಾಸ್ಟಲ್ಲಿ ಹೇಳ್ತೀನಿ. ವಿಡಿಯೋ ನೋಡ್ತಾಯಿರಿ, ನಾನು ಹೇಳ್ತೀನಿ. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡ್ಬಿಟ್ಟು ಈ ರೀತಿಯಾಗಿ ಹುರ್ಕೊಂಡಿದ್ದೀನಿ. ನಾನು ಒಂಥರ ಇದನ್ನು ಶೇಂಗಾ ರೀತಿಯಲ್ಲಿ ಹುರ್ಕೊಂಡಿದ್ದೀನಿ. ಹಿಂಗೆ ಮುರಿದ ತಕ್ಷಣವೇ ಮುರಿತಾ ಇತ್ತು, ಹಾಗೆ ಕೂಡ ಸೌಂಡ್ ಕೂಡ ಬರ್ತಾಯಿತ್ತು. ಈ ರೀತಿ ಪಾತ್ರೆಯಲ್ಲಿ ಹಾಕ್ತಾಯಿದ್ರೆ ತುಂಬ ಸೌಂಡ್ ಬರ್ತಾಯಿತ್ತು. ಅಷ್ಟು ಕಟ್ಟಗಾಗಿ ನಾನು ಹುರ್ಕೊಂಡಿದ್ದೆ. ನಾನೇನೋ ಒಂದು ಹಾಕ್ತೀನಿ ಅಂದೆ ಅಲ್ವಾ, ಸೊ ಅದು ಇದೆ. ಇದು ಮಖಾನ ಅಂಥೇಳಿ. ಇದು ಮಖಾನ ತುಂಬ ಅಂದರೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಇದರಲ್ಲಿ ಪ್ರೋಟೀನ್ ಕೂಡ ಇರುತ್ತೆ, ಕ್ಯಾಲ್ಸಿಯಂ, ಸಾಕಷ್ಟು ಹೆಲ್ತ್ ಬೆನಿಫಿಟ್ಸ್ ಇರೋದ್ರಿಂದ ಇದನ್ನು ಮಕ್ಕಳಿಗೆ ಕೊಟ್ಟರೆ ಹಾಗೆ ತಿನ್ನೋದಿಲ್ಲ. ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ಬಾದಾಮಿ ಮತ್ತು ಮಖಾನ ಹಾಕಿಬಿಟ್ಟು ಪೌಡರ್ನ ಮಾಡ್ತೀನಿ. ಇದನ್ನು ಕೂಡ ಇದೇ ರೀತಿಯಾಗಿ ಹುರ್ಕೋಬೇಕು. ಆದಷ್ಟು ಈ ರೀತಿ ಮುಟ್ಟಿ ಪುಡಿ ಮಾಡಿದರೆ ಪುಡಿ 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 ಆಗಿರಬೇಕು. ಆ ರೀತಿ ಮೆತ್ತಗೆ ಹುರ್ಕೋಬಾರ್ದು, ಈ ರೀತಿ ಗಟ್ಟಿಯಾಗಿ ಹುರ್ಕೋಬೇಕು. ಇದನ್ನು ತಣ್ಣಗಾಗಲಿಕ್ಕೆ ಸೈಡಲ್ಲಿ ಎತ್ತಿಡೋಣ. ತಣ್ಣಗಾದ ನಂತರ ನೋಡಿ, ನಾನು ಒಂದು ಬಟ್ಲು ಬಾದಾಮಿಯನ್ನು ಹಾಕ್ಕೊಂಡಿದ್ದೀನಿ, ಹಾಗೆ ಒಂದು ಬಟ್ಲು ಮಖಾನನ ಹಾಕ್ಕೊಳ್ತಾ ಇದ್ದೀನಿ. ನೀವು ಇದೇ ಮೆಜರ್ಮೆಂಟಲ್ಲಿ ಮಾಡ್ಕೋಬೋದು. ಅದಾದ ನಂತರ ನಾನಿಲ್ಲಿ ಕೇಸರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಕೇಸರಿ ನಿಮ್ಮ ಇಷ್ಟ, ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ. ಅರಿಶಿನ ಕೂಡ ತುಂಬ ಅಂದರೆ ತುಂಬಾ ಒಳ್ಳೆಯದು. ಅರಿಶಿನದಲ್ಲಿ ಹಾಲು ಹಾಕಿ ಹಾಲಲ್ಲಿ ಅರಿಶಿನ ಹಾಕ್ಕೊಂಡು ಕುಡಿದ್ರೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಅದಕ್ಕೋಸ್ಕರ ನಾನಿಲ್ಲಿ ಅರಿಶಿನ ಕೂಡ ಹಾಕ್ತಾಯಿದ್ದೀನಿ. ನಿಮ್ಮ ಮಕ್ಕಳಿಗೆ ಸ್ವಲ್ಪ ಕಫ ಕೋಲ್ಡು, ಹಾಲೆಲ್ಲ ಕುಡಿದ್ರೆ ಕಫ ಕಫ ಅನಿಸುತ್ತೆ ಅನ್ನೋರು ಕೂಡ ನೀವು ಇದಕ್ಕೆ ಸ್ವಲ್ಪ ಶುಂಠಿ ಪೌಡರನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಈ ರೀತಿಯಾಗಿ ಮಿಕ್ಸಿನ ಆಫ್ ಮಾಡ್ಕೊಳ್ಳೋದು, ಆನ್ ಮಾಡೋದು, ಆಫ್ ಮಾಡೋದು, ಆನ್ ಮಾಡೋದು ಮಾಡಿ ಈ ರೀತಿಯಾಗಿ ನುಣ್ಣಗೆ ಇದನ್ನು ಪೌಡರ್ ಮಾಡಿ ಇಟ್ಕೋಬೇಕು. ನೋಡಿ, ಈ ರೀತಿಯಾಗಿ ನುಣ್ಣಗೆ ಆದಷ್ಟು ತರಿ ತರಿ ಆಗಿದ್ದರೆ ಹಾಲಲ್ಲೆಲ್ಲ ಸಿಕ್ಬಿಡುತ್ತಲ್ಲ, ಮಕ್ಕಳು ಕುಡಿಯೋದಿಲ್ಲ. ಅದಕ್ಕೋಸ್ಕರ ಈ ರೀತಿ ನುಣ್ಣಗೆ ಅಂದರೆ ನುಣ್ಣಗೆ ಪೌಡರ್ ಮಾಡ್ಕೊಳ್ಳಿ. ಪೌಡರ್ ಆಗಲಿಲ್ಲ ಅಂದರೆ ನೀವು ಸ್ವಲ್ಪ ಸಾಣಿಸ್ಕೊಂಡು ಸಾಣಿಸ್ಕೊಂಡು ಕೂಡ ಮಾಡ್ಕೋಬೋದು. ನಾನು ಈ ರೀತಿ ಪೌಡರ್ನಾಗಿ ಮಾಡಿಟ್ಕೊಂಡಿದ್ದೀನಿ. ಇದು ಮಿಕ್ಸಿಯಲ್ಲಿ ಹಾಕಿರೋದ್ರಿಂದ ಹಾಗೆ ಒಂದು ಸ್ವಲ್ಪ ಹೊತ್ತು ಪ್ಲೇಟಲ್ಲಿ ಹಾಕಿ ಹೊರಗಡೆ ಎತ್ತಿಟ್ಬಿಡಿ. ಅದಾದ ನಂತರ ಒಂದು ಗ್ಲಾಸಿನ ಡಬ್ಬೆ ಅಥವಾ ಸ್ಟೀಲಿನ ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. ನಾನು ಇವತ್ತು ಒಂದು ಗ್ಲಾಸ್ ಹಾಲಿಗೆ 1 ಟೇಬಲ್ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಯಾವುದೇ ರೀತಿ ಶುಗರ್ ಅದನ್ನು ಆ್ಯಡ್ ಮಾಡಿಲ್ಲದೆ ಇರೋದ್ರಿಂದ ನಾನಿಲ್ಲಿ ಆರ್ಗ್ಯಾನಿಕ್ ಬೆಲ್ಲನ ಯೂಸ್ ಮಾಡ್ತಾಯಿದ್ದೀನಿ. ಬೆಲ್ಲ ಸಿರಪ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೆಲ್ಲ ಇಲ್ಲ, ನೀವು ಶುಗರ್ನೇ ಯೂಸ್ ಮಾಡ್ತೀರಾ ಅನ್ನೋದಾದರೆ ಮಿಕ್ಸಿಯಲ್ಲಿ ಪೌಡರ್ ಮಾಡ್ತೀರಲ್ವ, ಸೊ ಅದಕ್ಕೆ ನೀವು ಶುಗರ್ನ ಆ್ಯಡ್ ಮಾಡಿಬಿಟ್ಟು ಕೂಡ ಪೌಡರ್ ಮಾಡಿ ಇಟ್ಕೋಬೋದು. ನಾನಿಲ್ಲಿ ಹೆಚ್ಚು ಶುಗರ್ನ ಯೂಸ್ ಮಾಡೋದಿಲ್ಲ. ನಾನು ಈ ರೀತಿ ಆರ್ಗ್ಯಾನಿಕ್ ಬೆಲ್ಲನ ಯೂಸ್ ಮಾಡ್ತಾ ಇರೋದು. ನೋಡಿಲ್ಲಿ ನನ್ನ ಮಗನಿಗೆ ನಾನು ಇವತ್ತು ಕೊಡ್ತಾಯಿದ್ದೀನಿ. ಅವನಂತೂ ತುಂಬ ಅಂದರೆ ತುಂಬಾ ಖುಷಿಪಟ್ಟು ಕುಡಿತಾ ಇದ್ದ. ಅವನಿಗೆ ತುಂಬಾ ಇಷ್ಟ. ಈ ರೀತಿಯಾಗಿ ಅವನು ಎದುರುಗಡೆನೇ ಮಾಡಿಕೊಡೋದ್ರಿಂದ ಅವನಿಗೆ ತುಂಬಾ ಇಷ್ಟ ಆಗುತ್ತೆ. ಈ ರೆಸಿಪಿ ನಿಮಗೆ, ಈ ಬಾದಾಮ್ ಮಿಲ್ಕ್ ಪೌಡರ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಗ್ರೂಪಿಗೆ ವಿಡಿಯೋನ ಶೇರ್ ಮಾಡಿ. Thank you for.